ಪ್ರಭು ಯೇಸುವಿನಲ್ಲಿ ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನನ್ನು ದೇವರ ಸನ್ನಿಧಿಗೆ, ನನ್ನನ್ನು ದೇವರ ಸನ್ನಿಧಿಗೆ ಕರೆದುಕೊಂಡು ಹೋಗುವ ಸಮಯ. ನಮ್ಮ ಬದುಕಿನಲ್ಲಿ ನಮಗೆ ಅನೇಕ ವಿಧವಾದ ಅನುಭವಗಳಿದೆ ಹಾಗೂ ಅನೇಕ ಜನರನ್ನ ನಾವು ಸಂಧಿಸಿದ್ದೇವೆ, ಅನೇಕ ಜನರನ್ನ ನಾವು ಪ್ರೀತಿಸುತ್ತೇವೆ. ಅಂತಹ ವ್ಯಕ್ತಿಗಳು ನಮ್ಮ ಮುಂದೆ ಬರುವಾಗ ನಾವು ಅವರನ್ನ ಗುಣಗಾನ ಮಾಡುತ್ತೇವೆ. ಅಯ್ಯೋ, ಇವರೆಷ್ಟು ತುಂಬಾ ಒಳ್ಳೆಯವರು, ಎಷ್ಟು ಪ್ರಾರ್ಥಿಸುವವರು, ಅಥವಾ ಎಷ್ಟು ಸಿರಿವಂತರು, ಎಷ್ಟು ಉದಾರ ಗುಣವುಳ್ಳವರು ಎಂಬುದಾಗಿ ನಾವು ಅನೇಕ ವಿಧದಲ್ಲಿ ನಾವು ಮನುಷ್ಯನನ್ನ ಗುಣಗಾನ ಮಾಡುತ್ತೇವೆ. ಒಳ್ಳೆಯದು, ಒಳ್ಳೆಯಿತು, ಒಳಿತದು, ಕೆಡುಕಲ್ಲ. ಒಳ್ಳೆಯವನನ್ನು ನೋಡಿ ಒಳ್ಳೆಯವನು ಎಂದು ಹೇಳುವಾಗ, ಅವನ ಒಳ್ಳೆಯ ಗುಣಗಳನ್ನು ನಾವು ತಿಳಿಸುವಾಗ ಅದು ನಿಜವಾಗಿ ಒಳಿತೆ, ಕೆಡುಕಲ್ಲ. ಆದರೆ ನಾವೇನು ಮಾಡುತ್ತೇವೆ? ಒಬ್ಬ ಮನುಷ್ಯನನ್ನು ಹೊಗಳಿ ಹೋಗುವಾಗ ನಮ್ಮ ಜೀವಿತದಲ್ಲಿ ಅವನೇ ಸರ್ವಸ್ವ ಎಂಬುದಾಗಿ ತಿಳಿದುಕೊಂಡು ಬಿಡುತ್ತೇವೆ. ಇವರೇ ನನಗೆ ಎಲ್ಲ, ಇವರೇ ನನಗೆ ಎಲ್ಲ, ಇವರು ದೇವರಿದ್ದ ಹಾಗೆ ಎಂಬುದಾಗಿ ನಾವು ಒಬ್ಬ ಮನುಷ್ಯನನ್ನ ದೇವರನ್ನಾಗಿಸಿಕೊಂಡು ಆ ಮನುಷ್ಯನನ್ನು ಮಾತ್ರ ಹೊಗಳ್ತಾ ಇರ್ತೇವೆ. ಒಂದೇ ವ್ಯಕ್ತಿಯನ್ನು ನಾವು ಹೊಗಳ್ತಾ ಇರ್ತೇವೆ. ಇಲ್ಲ ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾನೆ, ನೀನು ದೇವರನ್ನ ಹೊಗಳು, ನೀನು ದೇವರನ್ನ ಸ್ತುತಿಸು, ನಿನಗೆ ಜೀವ ಕೊಟ್ಟ, ಜನ್ಮ ಕೊಟ್ಟ ದೇವರನ್ನ ನೀನು ಆರಾಧಿಸು, ಅವರನ್ನು ಮಹಿಮೆ ಪಡಿಸು, ಅವರು ಮಾಡಿದಂತಹ ಕಾರ್ಯಗಳನ್ನ ನೀನು ಸ್ಮರಿಸು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಅದರಿಂದ ನಾವು ಸ್ತುತಿಸಬೇಕು, ಹಾಡಬೇಕು, ಹಾಡಿ ಹರಸಬೇಕು ಆ ಸರ್ವೇಶ್ವರ ಸ್ವಾಮಿಯನ್ನು, ನಮ್ಮ ದೇವರಾದ ಪ್ರಭು ಯೇಸುವನ್ನ. ಅದಕ್ಕಾಗಿ ಕೀರ್ತನೆಗಾರ 95ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುತ್ತಾನೆ, ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಿಯರೇ, ನಾವು ಜಯಘೋಷ ಮಾಡಬೇಕು, ನಾವು ನಮ್ಮ ಪ್ರಭುವನ್ನು ಸ್ತುತಿಸಬೇಕು. ಸುಮ್ಮನೆ ಎಲ್ಲರೂ ಸ್ತುತಿಸ್ತಾರೆ ಎಂಬುದಾಗಿ ಅಲ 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 ಅಂತೇಳಿ ಆಗಲಿ, ಅಥವಾ ಅಲಲಿ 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 ಅಂತೇಳಿ ಆಗಲಿ, ಅಥವಾ ಸುಮ್ಮನೆ ಯೇಸುವೆ ಸ್ತೋತ್ರ, ಯೇಸುವೆ ಸ್ತೋತ್ರ ಎಂಬುದಾಗಿ ಬರೀ ನಾಲಿಗೆ ಶಬ್ದದಿಂದ ಸ್ತುತಿಸಿದರೆ ಏನು ಪ್ರಯೋಜನವಿಲ್ಲ. ದೇವರಿಗೆ ಗೊತ್ತುಂಟು, ದೆವ್ವಕ್ಕೂ ಗೊತ್ತುಂಟು, ನಾನು ಸ್ತುತಿಸುವ ಸ್ತುತಿ ನಿಜವಾಗಿಯೂ ವಿಶ್ವಾಸವೇ ಅಥವಾ ಕಾಟಾಚಾರವೇ ಎಂದು ದೇವರಿಗೂ ಗೊತ್ತು, ದೆವ್ವಕ್ಕೂ ಗೊತ್ತು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವನದಲ್ಲಿ ನಿನ್ನ ದೇವರನ್ನ ಸ್ತುತಿಸುವಂತ ಸಮಯ ಹೇಗಿದೆ? ನಿನ್ನ ಜೀವಿತದಲ್ಲಿ ನಿನ್ನ ದೇವರನ್ನ ಯಾವ ವಿಧದಲ್ಲಿ ಸ್ತುತಿಸುತ್ತಾ ಇದೆಯಾ? ಕೇವಲ ಬಾಯಿ ಮಾತಿನಿಂದ ಸ್ತುತಿಸುತ್ತಾ ಇರುವೆಯಾ? ಪೂರ್ಣ ಹೃದಯ ಆತ್ಮಶಕ್ತಿಯಿಂದ ನೀನು ಸ್ತುತಿಸುತ್ತಾ ಇರುವೆಯಾ? ಚಿಂತಿಸಿ ನೋಡು. ನಿನ್ನ ದೇವರನ್ನೇ ದೇವರು ಎಂದು ನೀನು ಆರಾಧಿಸುತ್ತಿರುವೆಯಾ, ಅಥವಾ ನಿನ್ನ ಮುಂದಿರುವ ಮನುಷ್ಯನನ್ನ ದೇವರ ಸ್ಥಾನವನ್ನು ಕೊಟ್ಟು ನೀನು ಆರಾಧಿಸುತ್ತಿರುವೆಯಾ ಎಂಬುದನ್ನು ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ.
ಪ್ರತಿದಿನದ ಚಿಂತನೆಯಲ್ಲಿ ನಾವು ನಮ್ಮನ್ನು ಅರಿತುಕೊಳ್ಳಬೇಕು. ನಾನು ದೇವರನ್ನು ಎಷ್ಟರ ಮಟ್ಟಿಗೆ ಅರ್ಥೈಸಿಕೊಂಡಿದ್ದೇನೆ, ದೇವರನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾ ಇದ್ದೇನೆ, ಆ ದೇವರಿಗೆ ನಾನು ಎಷ್ಟು ಸ್ಥಾನವನ್ನು ಕೊಟ್ಟಿದ್ದೇನೆ, ಆ ದೇವರ ನಾಮವನ್ನು ನಾನು ಹೇಗೆ ಮಹತ್ವಪಡಿಸುತ್ತಾ ಇದ್ದೇನೆ, ಅಥವಾ ನನ್ನ ತಪ್ಪುಗಳ ಅರಿವು ನನಗೆ ಯಾವ ವಿಧದಲ್ಲಿ ಆಗುತ್ತಾ ಇದೆ ಎಂಬುವಂಥ ಚಿಂತನೆ ನನ್ನಲ್ಲಿ ಅಥವಾ ನಿಮ್ಮಲ್ಲಿ ಆಗದೆ ಹೋದರೆ ನಮ್ಮ ವಿಶ್ವಾಸ ವ್ಯರ್ಥ. ಕೇವಲ ಶಬ್ದದ ಪ್ರಾರ್ಥನೆಗಳಿಂದಾಗಲಿ, ಶಬ್ದದ ಯಾವುದೇ ಬಲಿಪೂಜೆಯಿಂದಾಗಲಿ, ಅಥವಾ ಶಬ್ದದ ಜಪಸರಗಳಿಂದಾಗಲಿ, ಶಬ್ದದ ವಚನಗಳಿಂದಾಗಲಿ ಏನು ಪ್ರಯೋಜನವಿಲ್ಲ. ಆ ಶಬ್ದದಲ್ಲಿ ಶಕ್ತಿ ಇರುವುದಾದರೆ ಮಾತ್ರವೇ ಸಾಧ್ಯ. ಅದರಿಂದ ನನ್ನ ಸಹೋದರನೇ, ಸಹೋದರಿ, ನೀ ಸ್ತುತಿಸು, ನಿನ್ನ ದೇವರನ್ನು ಸ್ತುತಿಸು, ನಿನ್ನ ದೇವರನ್ನು ಆರಾಧಿಸು. ನಿನ್ನ ದೇವರನ್ನು ಆರಾಧಿಸುವುದಕ್ಕಾಗಿ, ನಿನ್ನ ದೇವರನ್ನು ಸ್ತುತಿಸುವುದಕ್ಕಾಗಿ ನಿನ್ನ ಸಮಯವನ್ನು ಬದಿಗೊತ್ತು. ಬೆಳಗಿನ ಸುಪ್ರಭಾತದಲ್ಲಿಯೂ ನಿನಗೆ ಸಮಯ ಸಿಕ್ಕುವಾಗಲೆಲ್ಲವೂ ರಾತ್ರಿ ಮಲಗುವ ತನಕ ನಿನ್ನ ದೇವರು ನಿನ್ನೊಂದಿಗಿದ್ದು ಮಾಡುವ ಪ್ರತಿಯೊಂದು ಕಾರ್ಯಗಳನ್ನು ಸ್ಮರಿಸಿ, ಪ್ರತಿಯೊಂದು ಅದ್ಭುತಗಳನ್ನು ಸ್ಮರಿಸಿ ನಿನ್ನ ದೇವರನ್ನ ಗುಣಗಾನ ಮಾಡು. ನನ್ನ ಸಹೋದರನೇ, ಸಹೋದರಿಯೇ, ಗುಣಗಾನ ಮಾಡು. ನಿನ್ನ ದೇವರು ಪ್ರೀತಿಯುಳ್ಳವರು, ನಿನ್ನನ್ನು ಆರಿಸಿಕೊಂಡಿದ್ದಾರೆ, ನಿನ್ನನ್ನು ಸಂರಕ್ಷಿಸಲು ಸದಾ ತನ್ನ ಕರಗಳನ್ನು ನಿನ್ನ ಮೇಲೆ ಚಾಚಿದ್ದಾರೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ದೇವರನ್ನು ಆರಾಧಿಸಲು ನೀ ದಿನಕ್ಕೆ ತೆಗೆದುಕೊಳ್ಳುವ ಸಮಯವೆಷ್ಟು? ನಿನ್ನ ದೇವರನ್ನು ಸ್ಮರಿಸಲು ನೀನು ದಿನಕ್ಕೆ ತೆಗೆದುಕೊಳ್ಳುವ ಸಮಯವೆಷ್ಟು? ನಿನ್ನ ದೇವರ ಮುಂದೆ ಕುಳಿತುಕೊಳ್ಳಲು ನೀನು ತೆಗೆದುಕೊಳ್ಳುವ ಸಮಯವೆಷ್ಟು? ಅಥವಾ ನಿನ್ನ ದೇವರು ಮಾಡಿದ ಉಪಕಾರಗಳಿಗಾಗಿ ನಿನ್ನ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ನೀನು ತೆಗೆದುಕೊಂಡಂತ ಸಮಯವೆಷ್ಟು? ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರ 95ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುವಂತೆ, ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಹೌದು ಪ್ರಿಯರೇ, ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಬನ್ನಿ ಪ್ರಿಯರೇ, ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 95ನೇ ಅಧ್ಯಾಯ ವಾಕ್ಯ 1. ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರ ವಾಕ್ಯವನ್ನು ಆಲಿಸೋಣ.
95ನೇ ಅಧ್ಯಾಯ ವಾಕ್ಯ 1. ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರ ವಾಕ್ಯವನ್ನು ಆಲಿಸೋಣ.
ಬನ್ನಿ ಸ್ತುತಿಗೀತೆ ಹಾಡೋಣ, ಬನ್ನಿ ಪ್ರಭುವಿಗೆ ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 95ನೇ ಅಧ್ಯಾಯ 1ನೇ ವಾಕ್ಯ. ಬನ್ನಿ ಸ್ತುತಿಗೀತೆ ಹಾಡೋಣ ಬನ್ನಿ ಪ್ರಭುವಿಗೆ, ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರ ವಾಕ್ಯವನ್ನು ಆಲಿಸೋಣ.
ದೇವರ ವಾಕ್ಯ ಕೀರ್ತನೆ 65 2ನೇ ವಾಕ್ಯ. ದೇವ, ನೀ ನಮ್ಮೆಲ್ಲರ ಪ್ರಾರ್ಥನೆಗೆ ಕಿವಿಗೊಡುವಾತ, ನರರೆಲ್ಲರೂ ಬರುವರು ನಿನ್ನ ಬಳಿಗೆ ಪಾಪದ ಪ್ರಯುಕ್ತ. ಕೊಲೊಸ್ಸೆ 3:3ನೇ ವಾಕ್ಯ. ನಿಮ್ಮ ಮನಸ್ಸು ಪ್ರಾಪಂಚಿಕ ವಿಷಯಗಳ ಮೇಲೆ ಅಲ್ಲ, ಸ್ವರ್ಗೀಯ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿರಲಿ. ಯೆಶಾಯ 64:8ನೇ ವಾಕ್ಯ. ಸ್ವಾಮಿ ಸರ್ವೇಶ್ವರ, ನೀವು ನಮ್ಮ ತಂದೆ, ನಾವು ಜೇಡಿ ಮಣ್ಣು, ನೀವೇ ಕುಂಬಾರ, ನಾವೆಲ್ಲರೂ ನಿಮ್ಮ ಕೈಯ ಕೃತಿಗಳು. ರೋಮನ 6ನೇ ಅಧ್ಯಾಯ ವಾಕ್ಯ 16. ನೀವು ಪಾಪಕ್ಕೆ ಗುಲಾಮರಾದರೆ ಮರಣವೇ ನಿಮಗೆ ಗತಿ. ದೇವರಿಗೆ ಶರಣಾದರೆ ಸತ್ಸಂಬಂಧವೇ ಅದರ ಸತ್ಪರಿಣಾಮ. ಯೋಬ 37:24ನೇ ವಾಕ್ಯ. ತಾವೇ ಜ್ಞಾನಿಗಳೆಂದು ಕೊಳ್ಳುವವರಲ್ಲಿ ದೇವರಿಗಿಲ್ಲ ಲಕ್ಷ್ಯ. ಹಿಬ್ರಿಯ 4:13ನೇ ವಾಕ್ಯ. ನಾವು ಯಾರಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಅವರ ಕಣ್ಣಿಗೆ ಮುಚ್ಚುಮರೆಯಾದುದು ಯಾವುದೂ ಇಲ್ಲ, ಅವರ ದೃಷ್ಟಿಗೆ ಎಲ್ಲವೂ ಬಟ್ಟ ಬಯಲು. ಯೆರೆಮೀಯ 17:10ನೇ ವಾಕ್ಯ. ಸರ್ವೇಶ್ವರನಾದ ನಾನು ಹೃದಯ ಪರಿಶೀಲಕ ಹೌದು, ಅಂತರೇಂದ್ರಿಯಗಳನ್ನು ಪರಿಶೋಧಿಸುವಾತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಈ ದಿನದ ಪ್ರಾರ್ಥನೆ.
Swargiya Yathre ಈ ದಿನದ ಪ್ರಾರ್ಥನೆ. ಸ್ವರ್ಗೀಯ ಒಡೆಯನೇ, ರಾಜಾದಿ ರಾಜನೇ, ಉನ್ನತ ಮಹಿಮೆಗಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಜೀವಮಾನವಿಡೀ ನಾನು ನಿಮ್ಮನ್ನ ನಿಮ್ಮ ಕೃಪೆಯಲ್ಲಿ ತುಂಬಿ ಬಾಳುವಂತೆ ಮಾಡಿರಿ. ಸತ್ಯ ಅಸತ್ಯಗಳನ್ನು ತಿಳಿದು, ಶುದ್ಧತೆ ಅಶುದ್ಧತೆಗಳನ್ನು ಗ್ರಹಿಸಿ, ಪಾಪ ಪುಣ್ಯಗಳನ್ನು ಚಿಂತಿಸಿ, ಪ್ರೀತಿ ಕ್ಷಮೆಯನ್ನು ಮನೋಭಾವದೊಂದಿಗೆ ಜೀವಿಸಿ, ನಿಮ್ಮ ವಾಕ್ಯವನ್ನು ಒಳಗೊಂಡು ವಾಕ್ಯದ ಆದಿಯನ್ನು ಹಿಡಿದು ವಾಕ್ಯದಂತೆ ನಡೆಯಲು ಅನುಗ್ರಹಿಸಿರಿ. ಈ ದಿನಗಳಲ್ಲಿ ನಾನು ನಾನಾಗಿ ಬಾಳದೆ ನಾನು ನೀವಾಗಿ ಬಾಳುವಂತೆ ಮಾಡಿರಿ. ನಿಮ್ಮ ಪೂಜ್ಯ ಮುಖ ದರ್ಶನವನ್ನು ನಾ ಕಾಣುವಂತೆ ಮಾಡಿರಿ. ನನ್ನ ದಾಹವನ್ನು ಅರಿತಿರುವ ನೀವು ನನ್ನ ದಾಹಕ್ಕೆ ಸ್ಫೂರ್ತಿಯನ್ನು ಕರುಣಿಸಿರಿ. ಪಾಪ ಪ್ರಜ್ಞೆಯಿಂದ ಈ ಲೋಕವನ್ನು ಜಯಿಸುವಂತೆ ಮಾಡಿರಿ. ನಿಮ್ಮ ಪ್ರೀತಿ ಶಾಶ್ವತ, ನಿಮ್ಮ ಪ್ರೀತಿಯ ಸದಾ ಶಾಶ್ವತ ಎಂಬುದನ್ನು ಅರಿತು ನಿಮ್ಮೊಂದಿಗೆ ನಿಮಗಾಗಿ ಬಾಳುವ ಕೃಪೆಯನ್ನು ನನಗೆ ಕರುಣಿಸಿರಿ ಎಂದು ಪಿತಾಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆ. ಆಮೇನ್.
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 ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಕೃಪೆಯನ್ನು ಕೊಟ್ಟಿದ್ದೀರಿ ರಾಜ.
ಸ್ವಾಮಿ, ಪ್ರತಿ ದಿನದಲ್ಲಿಯೂ ಸ್ವಾಮಿ ನಾವು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುವಂತೆ ಮಾಡಿರಿ ರಾಜ. ಇಗೋ ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ, ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುತ್ತಿರುವಂತಹ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ ದಯೆ ತೋರಿರಿ ರಾಜ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರವು ಶುದ್ಧವಾಗಲಿ. ಪಾಪದ ಅರಿವು ನಮ್ಮೆಲ್ಲರಿಗೂ ಆಗಲಿ ಸ್ವಾಮಿ. ತಪ್ಪಿನ ಅರಿವು ನಮ್ಮೆಲ್ಲರಿಗೂ ಆಗಲಿ ಸ್ವಾಮಿ. ಕರುಣೆ ತೋರಿ ದಯೆ ತೋರಿರಿ. ಈ ದಿನದಲ್ಲಿ ನಿನ್ನ ಮಕ್ಕಳಾಗಿರುವ ನಾವು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ನಮ್ಮ ಪ್ರಯಾಣಗಳು ಸುಖಕರವಾಗಲಿ. ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ, ಒಡ ಹುಟ್ಟಿದವರು ಸ್ವಾಮಿ, ನನ್ನ ಬಹಳ ಸಂಗಾತಿಯೇ ಎಲ್ಲರನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ನಮಗಾಗಿ ಪ್ರಾರ್ಥಿಸುವವರನ್ನು, ನಮಗಾಗಿ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಕರುಣಿಸಿರಿ ರಾಜ. ಅಪ್ಪ, ಪ್ರತಿಯೊಬ್ಬ ಮಕ್ಕಳ ಮೇಲೆ ನಿಮ್ಮ ಅನಂತ ಕೃಪಾ ವರಪ್ರಸಾದನ್ನು ಸುರಿಸಿರಿ ರಾಜ. ನಿಮ್ಮ ವಾಕ್ಯಗಳು ಪ್ರತಿಯೊಬ್ಬರ ಹೃದಯದಲ್ಲಿ ಮೀಟಲ್ಪಡುವಂತೆ ಮಾಡಿರಿ ರಾಜ. ಇವರ ನೋವುಗಳು ನೀಗಿ ಹೋಗಲಿ, ಸಾಲಗಳು ನೀಗಿ ಹೋಗಲಿ, ರೋಗಗಳು ಸೌಖ್ಯವಾಗಲಿ ರಾಜ. ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.